मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ ಮುಂದೆ ನಾವು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ ಪವನ್ ಖೇರಾ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು. ಏನು ನಿನ್ನೆ ನರೇ ಮಹಾ ನರೇಂದ್ರ ಮೋದಿನ ಕುರಿತಂತೆ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಏನು ನೇರವಾದ ಅಟ್ಯಾಕ್ ಮಾಡಿದ್ರು, ನರೇಂದರ್ ಸರೆಂಡರ್ ಅನ್ನೋ ಒಂದು ದಾಳಿಯನ್ನ ಮಾಡಿದ್ರು, ಸರ್ಜಿಕಲ್ ಸ್ಟ್ರೈಕ್ ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ. ಸೊ ಈ ನರೇಂದ್ರ ಮೋದಿ ವಿರುದ್ಧ ಮಾತನಾಡಿದ್ದನ್ನೇ ಇಡೀ ಬಿಜೆಪಿ ಟ್ರೋಲ್ ಆರ್ಮಿ ಟ್ರೋಲ್ ಆರ್ಮಿ ಮತ್ತು ಬಿಜೆಪಿಯ ನಾಯಕರು, ಸ್ಪೋಕ್ಸ್ ಪರ್ಸನ್ಸ್ಗಳು, ಸಂಬಿತ್ ಪಾತ್ರ ಇವರೆಲ್ಲ ಇವತ್ತು ರಾಹುಲ್ ಗಾಂಧಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಾಹುಲ್ ಗಾಂಧಿಯ ವಿರುದ್ಧ ಮಾತನಾಡಕ್ಕೆ ಶುರು ಮಾಡಿದ್ದಾರೆ. ಮತ್ತು ರಾಹುಲ್ ಗಾಂಧಿ ಪಕ್ಷದ ವಿರುದ್ಧ, ಸಾರಿ, ದೇಶದ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಆರ್ಮಿಯ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ರಾಹುಲ್ ಗಾಂಧಿ ಮೋದಿಯ ಹೆಸರು ಬಿಟ್ಟು ಬೇರೆ ಯಾರ ಹೆಸರನ್ನು ಹೇಳಿಲ್ಲ. ಆರ್ಮಿ ಹೆಸರಂತೂ ಹೇಳವೇ ಇಲ್ಲ, ಭಾರತ ದೇಶದ ಹೆಸರನ್ನು ಹೇಳಿಲ್ಲ. ಡೊನಾಲ್ಡ್ ಟ್ರಂಪ್ ಫೋನ್ ಕಾಲ್ ಬಂತು, ಫೋನ್ ಕಾಲ್ ಮೇಲೆ ಮೇಲೆ ನೀವು ಯಾಕೆ ಸರೆಂಡರ್ ಆದ್ರಿ, ಯಾಕೆ ನೀವು ನಿಲ್ಸಿದ್ರಿ ಅಂದ್ರೆ ಇಲ್ಲಿ ಪ್ರಶ್ನೆ ಕೇಳ್ತಕ್ಕಂಥದ್ದು ಪವನ್ ಖೇರಾ ಪ್ರೆಸ್ ಮೀಟ್ ಅಲ್ಲಿ ಬಹಳ ಮುಖ್ಯವಾಗಿ ಅಂತ ಕೇಳ್ತಾ ಇದ್ರು. ಕಾಶ್ಮೀರ ಪ್ರಾಬ್ಲಮ್ ಇನ್ನೇನು ಸಾಲ್ವ್ ಆಗುವಂತ ಸಮಯ ಬಂದಿತ್ತು, ಮೋದಿ ಸರೆಂಡರ್ ಆಗದೆ ಇದ್ದಿದ್ರೆ ಸಾಲ್ವ್ ಆಗುವಂತ ಸಂದರ್ಭ. Kashmir issue resolved once and for all the if government had grabbed Pakistan by neck. ಕುತ್ತಿಗೆ ಹಿಡಿಯುವಂತ ಕರೆಕ್ಟ್ ಆದ ಅವಕಾಶ ಸಿಕ್ಕಿತ್ತು. ಇಡೀ ವಿರೋಧ ಪಕ್ಷ ನಿಮ್ ಪರವಾಗಿ ನಿಂತಿತ್ತು. ನಾವ್ಯಾರು ನಿಮ್ಮೆಲ್ಲ ನೀವ್ ಏನ್ ಮಾಡಿದ್ರು ನಿಮ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇತ್ತು. ಇಡೀ ಆರ್ಮಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು. ಇನ್ ಎರಡೇ ದಿನ ಗೆಲ್ತೀವಿ ಅನ್ನೋ ಸೂಚನೆ ಎಲ್ಲ ಹೇಳ್ತಾ ಇತ್ತು, ಎಲ್ಲಾ ಮೀಡಿಯಾಗಳು ಹೇಳ್ತಾ ಇತ್ತು, ಗೋಧಿ ಮೀಡಿಯಾಗಳು ಕೂಡ ಅದನ್ನೇ ಹೇಳ್ತಾ ಇತ್ತು. May tenth leveraging military advantages position ಅಂದ್ರೆ ಗೆಲ್ಲುವಂತ ಸ್ಥಿತಿ ಇತ್ತು ಯುದ್ಧ. ಅಕಾರ್ಡಿಂಗ್ ಟು ಪವನ್ ಖೇರಾ, ಏನ್ ಹೇಳ್ತಾರೆ ಪವನ್ ಖೇರಾ, ಸೊ ಇಂಥ ಸ್ಥಿತಿಯನ್ನ ಕೈ ಚೆಲ್ಲಿದ್ ಯಾಕೆ ಮೋದಿ? ಅದು ಯಾಕೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರೇ ಹೇಳಿ ಘೋಷಣೆ ಮಾಡ್ತಾರೆ, ನಾನು ಬಿಸ್ನೆಸ್ ಟ್ರೇಡ್ ಅನ್ನ ತೋರಿಸಿ ಇವ್ರ ಮುಂದೆ ನ್ಯೂಕ್ಲಿಯರ್ ಯುದ್ಧ ಆಗ್ತಾ ಇತ್ತು, ಅದನ್ನ ತಡೆಯಕ್ಕೋಸ್ಕರ ನಾನು ಇಲ್ಲಿ ಶಾಂತಿ ಕದನ ವಿರಾಮನ ಘೋಷಣೆ ಮಾಡಿದೆ ಅಂತೇಳಿ ಹನ್ ಹದಿಮೂರು ಬಾರಿ ಹೇಳಿದರೆ ಮತ್ತು ಅಮೆರಿಕದ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೂಡ ಸಲ್ಲಿಸಿದ್ದಾರೆ.
ಇದನ್ನೇ ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದು. ಸೊ ಆದ್ರೆ ಇವತ್ತು ಬಿಜೆಪಿ ಏನ್ ಮಾಡ್ತಾ ಇದೆ? ರಾಹುಲ್ ಗಾಂಧಿ ದೇಶದ್ರೋಹಿ, ರಾಹುಲ್ ಗಾಂಧಿ ಭಾರತ ಮಿಲಿಟರಿನ ಅವಮಾನ ಮಾಡ್ತಾ ಇದ್ದಾರೆ. ಎಲ್ಲೂ ನಾವು ನಾವು ವಿಡಿಯೋ ಕೂಡ ಹಾಕಿದ್ದೀವಿ, ರಾಹುಲ್ ಗಾಂಧಿ ಅವರೆಲ್ಲೂ ಮಿಲಿಟರಿ ಬಗ್ಗೆ ಆಗ್ಲಿ ದೇಶದ ಬಗ್ಗೆ ಆಗ್ಲಿ ಮಾತಾಡಲ್ಲ. ನೀವು ಡೊನಾಲ್ಡ್ ಟ್ರಂಪ್ಗೆ ಯಾಕೆ ಬಗ್ಗಿದ್ರಿ? ಡೊನಾಲ್ಡ್ ಟ್ರಂಪ್ ಹೇಳಿದ ತಕ್ಷಣ ಯಾಕೆ ಸೀಸ್ ಫೈರ್ ಮಾಡಿದ್ರಿ? ಅವ್ರು ಯಾಕೆ ಘೋಷಣೆ ಮಾಡಿದ್ರು? ಇಷ್ಟೇ ಕೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ಆದ್ರೆ ಇವತ್ತು ಎರಡು ರೂಪಾಯಿ ಟ್ರೋಲ್ ಆರ್ಮಿ ರಾಹುಲ್ ಗಾಂಧಿ ಅವ್ರನ್ನ ಅವರು ಚೀನಾ ಕೊಟ್ಟಿದ್ದ ಭೇಟಿಯನ್ನ ಫೋಟೋಗಳನ್ನ ಹಾಕಿ ತೋರಿಸ್ತಾ ಅದನ್ನ ಟ್ರೋಲ್ ಮಾಡ್ತಾ ಇದೆ. ಇಂಡಿಯನ್ ಮೀಡಿಯಾ ಅಂದ್ರೆ ಗೋಧಿ ಮೀಡಿಯಾ ಕೂಡ ಅದನ್ನೇ ಮಾಡ್ತಾ ಇದೆ. ನಮ್ಮ ಇದೇನು ಇಡೀ ದೇಶ ನೋಡ್ತಾ ಇತ್ತು, ಯುದ್ಧ ಲೈವ್ ತೋರಿಸ್ತಾ ಇದ್ರು. ಮೋದಿಯೇ ಹೇಳೋ ಹಾಗೆ ನಾವು ಸಬೂತ್ ಸಬೂತನ್ನ ನಾವು ರೆಕಾರ್ಡಿಂಗ್ ತೋರಿಸ್ತಾ ಇದ್ದೋ, ಲೈವ್ ತೋರಿಸ್ತಾ ಇದ್ದೋ ಅಂತ ಹೇಳಿದ್ರು. ಹೌದು, ತೋರಿಸ್ತಾ ಇದ್ರು. ಹೇಗಿತ್ತು? ಇನ್ನೇನು ಗೆಲುವು ಪಡೆಯುವಂತ ಸಂದರ್ಭ. When our brave armed forces and a Pakistan tight spot on May tenth, ಇನ್ನೇನು ಮೇ ಟೆಂತ್ ಅಲ್ಲಿ ಸಿಕ್ಬೇಕಾಗಿತ್ತು. A harsh phone call from Trump, ಒಂದು ಕೆಟ್ಟ ಹಾರ್ಶ್ ಒರಟಾದ ಫೋನ್ ಕಾಲ್ ಬಂತು ಮೋದಿಯಿಂದ, ಸಾರಿ ಟ್ರಂಪ್ ಇಂದ. Asked Modi to surrender. This is not the first time Mister P M has shown cowardice. ಇದು ಮೋದಿಯ ಹೇಡಿತನ. ಇದು ಮೊದಲೆಲ್ಲ ಬಹಳಷ್ಟು ಸಲ ಅವರು ಹೇಡಿತನ ತೋರಿಸಿದ್ರೆ. ಬಿಜೆಪಿ ಆರ್ ಎಸ್ ಎಸ್ ಅಂದ್ರೆ ಇದೇ ಹೇಡಿತನ. ಯಾರು ಒತ್ತಡ ಹಾಕಿದ್ರೆ, ಬಂದ್ರೆ, ತಿವಿದ್ರೆ ಅವರು ಪತ್ರವನ್ನೇ ಬರ್ಕೊಟ್ಬಿಡ್ತಾರೆ, ಕ್ಷಮಾಪಣೆ ಕೇಳ್ತಾರೆ, ಸರೆಂಡರ್ ಆಗ್ಬಿಡ್ತಾರೆ ಅಂತೇಳಿ ರಾಹುಲ್ ಗಾಂಧಿ ಹೇಳಿದ್ರು. ಅದನ್ನೇ ಇವತ್ತು ಪವನ್ ಖೇರಾ ಹೇಳಿದ್ರು. ಪವನ್ ಪವನ್ ಖೇರಾ ಪ್ರಮುಖವಾಗಿ ಒತ್ತಾಯವಾಗಿ ಹೇಳಿದ್ರು ಅಂತಂದ್ರೆ, ಟ್ಯಾಕ್ಸ್ ಪೇಯರ್ಸ್ ಮತ್ತು ಸಿಟೀಸ್ ಜನರ ಜನರ ಹಣದಿಂದ ಏನ್ ಸರ್ಕಾರ ನಡೀತಾ ಇದೆ, ಇದು ನಾವೆಲ್ಲವನ್ನು ಕೂಡ ಕಳ್ಕೊಂಡ. We have lost count of how many times. ಸಾಕಷ್ಟು ಹಾನಿ ಆಗ್ತಾ ಇದೆ ಟ್ರಂಪ್ ಇಂದ. Trump has threatened to stop trade between India and Pakistan. India ಮತ್ತು ಪಾಕಿಸ್ತಾನ ಜೊತೆ ನಾವು ವ್ಯಾಪಾರ ನಿಲ್ಲಿಸ್ತೀವಿ, ನೀವು ಯುದ್ಧ ನಿಲ್ಲಿಸ್ತಾ ಇದ್ರಿ ಅಂತ ಹೇಳಿ ಹೇಳಿದ್ರು. ಇದಕ್ಕೆ ಇದನ್ ಇದಕ್ಕೆ ಯಾಕೆ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಲ್ಲ ಅನ್ನೋದಷ್ಟೇ ರಾಹುಲ್ ಗಾಂಧಿ ಪ್ರಶ್ನೆ. Come on, respond to it. Trump ಸುಳ್ಳು ಹೇಳ್ತಾ ಇದಾರೆ ಹೇಳಿ, ಸುಳ್ಳು ಹೇಳ್ತಾ ಇದಾರೆ ಅಂತ ಹೇಳಿ. ಶಶಿ ತರೂರ್ ಹತ್ರ ಹೇಳಿಸ್ಬೇಡಿ, ಸಲ್ಮಾನ್ ಖುರ್ಷೀದ್ ಹತ್ರ ಹೇಳಿಸ್ಬೇಡಿ. ಸಲ್ಮಾನ್ ಖುರ್ಷೀದ್ ಶಶಿ ತರೂರ್ ಸರ್ಕಾರ ಅಲ್ಲ, ಅವ್ರು ಯಾರು ಪ್ರೈಮ್ ಮಿನಿಸ್ಟರ್ ಅಲ್ಲ. ಅವರು ಅವರು ಎಂಡೋಸ್ ಮಾಡಕ್ಕೆ ನಿಮ್ಮನ್ನ, ಭಾರತ ಸರ್ಕಾರವನ್ನ, ಮೋದಿಯನ್ನ ಎಂಡೋಸ್ ಮಾಡಕ್ಕೆ ಅವ್ರು ಯಾರು? ಅವರು ಆಲ್ ಪಾರ್ಟಿ ಮೀಟಿಂಗ್ ಡೆಲಿಗೇಟ್ಸ್ ನ ಮೆಂಬರ್ ಅಷ್ಟೇ, ಕಾಂಗ್ರೆಸ್ನ ಎಂ ಪಿಗಳವರು. ಕಾಂಗ್ರೆಸ್ನ ಇನ್ಸೈಡರ್ಸ್, ಇನ್ಸೈಡ್ ಇನ್ಸೈಡ್ ಕ್ರಿಟಿಕ್ಸ್ ನ ನೀವು ಎತ್ಕೊಂಡು ರಾಜಕೀಯ ಮಾಡ್ತೀವಿ ಅನ್ನೋದು ಬಹಳ ಸುಲಭ. ರಾಜಕೀಯ ಮಾಡೋಕ್ಕಾಗಲ್ಲ ವರ್ಲ್ಡ್ ಅಲ್ಲಿ, ವರ್ಲ್ಡ್ ಲೆವೆಲ್ ಅಲ್ಲಿ. ಇವತ್ತು ನಿಮ್ಗೆ ಜಿ ಸೆವೆನ್ ಜಿ ಸೆವೆನ್ ರಾಷ್ಟ್ರಗಳ ಸಮ್ಮೇಳನಕ್ಕೆ ನಿಮ್ಗೆ ಕರೆದಿಲ್ಲ. ಯಾಕೆ ಕರೆದಿಲ್ಲ? ಯಾಕೆ ಕರೆದಿಲ್ಲ? ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಯಾಕೆ ಕರೆದಿಲ್ಲ ಇಂಡಿಯಾನ ಅಂತ. ಪ್ರೈಮ್ ಮಿನಿಸ್ಟರ್ ಕರೀದೇ ಮನೆ ಹಾಳಾಗ್ಲಿ, ಆದ್ರೆ ಭಾರತ ದೇಶವನ್ನು ಯಾಕೆ ಕರೀತಾ ಇಲ್ಲ? ಇದು ಬಹಳ ಪ್ರಶ್ನೆ.
ಇದಕ್ಕೆ ಮೋದಿ ಉತ್ತರವನ್ನ ಕೊಡ್ಬೇಕಾಗಿತ್ತು, ಕೊಡ್ತಾ ಇಲ್ಲ. ಕಾಂಗ್ರೆಸ್ ಲೀಡರ್ ಏನು ಇವತ್ತು ಏನು ಹೇಳಿದ್ರು, fail to address key issues. ಇದ್ರ ಮುಖ್ಯವಾದ ವಿಷಯಗಳನ್ನ ಪ್ರಧಾನಿ ಹ್ಯಾಂಡಲ್ ಮಾಡ್ತಾ ಇಲ್ಲ. ಅವರ ನೀತಿ, ವಿದೇಶಾಂಗ ನೀತಿ, ಅವರು ಪಾಕಿಸ್ತಾನ ಜೊತೆ ಏನು ಪಾಕಿಸ್ತಾನ ಕತ್ತು ಹಿಡಿದು ಬಗ್ಗಿಸಿ ಅವರನ್ನ ಮಾಡಂತ ಸ್ಥಿತಿ ಬಂದಿತ್ತು. ಆದ್ರೂ ನೀವು ಯಾಕೆ ಸರೆಂಡರ್ ಆದ್ರಿ? ಸರೆಂಡರ್ ಅಂದ್ರೆ ಯಾಕೆ ನೀವು ಈಗ ಕದನ ವಿರಾಮನ ಘೋಷಣೆ ಮಾಡಿ? The P M can't even mention China's name without embarrassing the people of North East. ಚೀನಾದಿಂದ ತೊಂದರೆ ಆಗ್ತಾ ಇದ್ರು ನಾರ್ತ್ ಈಸ್ಟ್ಗೆ ನೀವು ಹೆಸರನ್ನ ಹೇಳಕ್ ಆಗ್ತಾ ಇಲ್ಲ. ನೀವು ನಾರ್ತ್ ಈಸ್ಟ್ ಜನಗಳಿಗೆ ಚೀನಾದಿಂದ ಹಾನಿ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ನೀವು ಅದನ್ನ ಹೇಳಕ್ಕಾಗಲ್ಲ, ನೀವು ಹೇಳ್ತಾ ಇಲ್ಲ. Instead of promoting Indian products, ನೀವು ಗಣಪತಿ ಗಣಪತಿ ಕಣ್ಣು ಸಣ್ಣದು ಅದು ಇದು ಅಂತ ಹೇಳಿ ಇಂಡಿಯನ್ ಮಾರ್ಕೆಟ್ ಹೇಳ್ತೀರಾ. ಇಂಡಿಯನ್ ಮಾರ್ಕೆಟ್ ಅಲ್ಲಿ ಎಷ್ಟು ಚೈನೀಸ್ ಗೂಡ್ಸ್ ಇದೆ, ಬ್ಯಾನ್ ಮಾಡಿ ಚೈನೀಸ್ ಗೂಡ್ಸ್ ನ. ಯಾರಾದ್ರೂ ಗಣಪತಿ ಕಣ್ಣು ಸಣ್ಣ, ಗಣಪತಿ ಹೀಗೆ ಹಾಗೆ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಅದೇ ಹಿಂದುತ್ವದ ವಿಷಯ ಆಗ್ತಿರ್ಲಿಲ್ವಾ ಮೋದಿಯವರೇ? ಸೊ ಅದು ಇಲ್ಲೇನಾಯ್ತು, ನೀವೇ ನೀವೇ ಹೇಳಿದ್ರಿ ಚೀನಾದ ಪ್ರಾಡಕ್ಟ್ ನ ತಗೋಬೇಡಿ ಅಂತ ಹೇಳೋ ಬದಲು ಅದು ಸರಿ ಇಲ್ಲ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ದೀರಾ. ಹೇಳಿ ಬ್ಯಾನ್ ಮಾಡಿ ಚೀನಾ ಪ್ರಾಡಕ್ಟ್ ನ, ಚೀನಾ ಮಾರ್ಕೆಟ್ ನ ಕ್ಲೋಸ್ ಮಾಡಿ ಇಂಡಿಯಾದಲ್ಲಿ. ಪೇಟಿಎಂ ಪೇಟಿಎಂ ಅಂತ ಹೇಳಿ ಸಾವಿರಾರು ಕೋಟಿ ರೂಪಾಯಿ ದುಡಿತಾ ಇದೆಯಲ್ಲ, ಅದನ್ನ ಬ್ಯಾನ್ ಮಾಡಿ. ಅದನ್ನು ಸಾಧ್ಯವಾ ನಿಮ್ ಕೈಲಿ? ಇಲ್ಲ. So Indian products he compromised our dignity. So ನಮ್ಮ ಭಾರತೀಯ ಉತ್ಪನ್ನಗಳಿಗೆ, ದೇಶೀಯ ಉತ್ಪನ್ನಗಳಿಗೆ ಕೊಡೋ ಬದಲು ನೀವು ಚೀನಾ ಪ್ರಾಡಕ್ಟ್ಸ್ ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದೀರಾ. China increasing presence in Bangladesh and Nepal. Bangladesh ಮತ್ತು ನೇಪಾಳದಲ್ಲಿ ಚೀನಾ ಹಿಡಿತ ಜಾಸ್ತಿ ಆಗ್ತಾ ಇದೆ, ಪವನ್ ಖೇರಾ ಹೇಳ್ತಾ ಇದ್ದಾರೆ. China rebuilding an old air base. ಬಾಂಗ್ಲಾದೇಶದಲ್ಲಿ ಓಲ್ಡ್ ಏರ್ ಬೇಸ್ ನ ಇನ್ಫ್ರಾಸ್ಟ್ರಕ್ಚರ್ ನ ರೆಡಿ ಮಾಡ್ತಾ ಇದೆ. ಯಾಕೆ ಮಾಡ್ತಾ ಇದೆ? ನೀವ್ ಯಾಕೆ ಸುಮ್ಮನೆ ಕೂತಿದ್ದೀರಾ? ನಿಮ್ ಕಂಟ್ರೋಲ್ ತಪ್ಪೋಗ್ತಾ ಇದೆಯಾ ಸುತ್ತಮುತ್ತ ರಾಷ್ಟ್ರಗಳ ನಡುವೆ, ನೆರೆಹೊರೆಯ ರಾಷ್ಟ್ರಗಳ ನಡುವೆ? Just twelve kilometer twelve kilometer away from the Indian border, ಹನ್ನೆರಡೇ kilometre Indian border ಇರ್ತಕ್ಕಂಥ ಅಲ್ಲಿ ಬಂದು ಚೀನಾ ಏರ್ ಬೇಸ್ ಅನ್ನ ಮಾಡ್ತಾ ಇದೆ. ಯಾಕೆ ಏರ್ ಅದನ್ನ ಯಾಕೆ ಇಂಪ್ರೂವ್ ಮಾಡ್ತಾ ಇದೆ? ಬಾಂಗ್ಲಾದೇಶದ ನಿಮ್ ಸಂಬಂಧ ಏನು Mister Narendra Modi? No country stood with standing during ಅಪೋ Operation Sindoor. ನಿಮ್ಮ ಪರವಾಗಿ ಆಪರೇಷನ್ ಸಿಂಧೂರ್ ಆಗ್ಬೇಕಾದ್ರೆ ಯಾರು ಬರ್ಲಿಲ್ಲ, ಯಾವ ದೇಶನೂ ಬರ್ಲಿಲ್ಲ. ನೀವು ಎಲ್ಲಾ ದೇಶಕ್ಕೆ ಹೋದ್ರಿ, ಎಲ್ಲಾ ದೇಶದ ಪ್ರಧಾನಿ ರಾಷ್ಟ್ರಪತಿನ ತಪ್ಕೊಂಡ್ರಿ, ಮುತ್ಕೊಟ್ರಿ, ಅವ್ರ ಜೊತೆ ಓಡಾಡಿದ್ರಿ, ಗಂಟೆಗೊಂದ್ ಡ್ರೆಸ್ ಹಾಕೊಂಡ್ರಿ, ಎಷ್ಟೊಂದು ಸಾವಿರಾರು ನೂರಾರು ಕೋಟಿ ರೂಪಾಯಿ ಖರ್ಚಾಯ್ತು ನಿಮ್ಮ ವಿದೇಶ ಪ್ರವಾಸಕ್ಕೆ. ನೀವು ಯಾವತ್ತು ಈ ದೇಶದಲ್ಲಿ ಸಂಸತ್ತಿನ ಅಧಿವೇಶನ ನಡೀತಾ ಇದ್ರು ನೀವು ಯಾವಾಗ್ಲೂ ವಿದೇಶದಲ್ಲಿ ಇರ್ತಾ ಇದ್ರಿ. ಆದ್ರೆ ಇವತ್ತು ವಿದೇಶಕ್ಕೆ ನೀವು ಆಲ್ ಪಾರ್ಟಿ ಡೆಲಿಗೇಷನ್ ಕಳಿಸ್ಬೇಕಾಗಿದೆ. ಎಲ್ಲಿ ನಿಮ್ ತಾಕತ್ತು, ಎಲ್ಲಿ ನಿಮ್ಮ ಒಂದು ಪ್ರಚಾರ ಮಾಡಿದ್ದು, ನೀವು ಗಳಿಸ್ಕೊಂಡಿದ್ದಂತ ಶಕ್ತಿ ಎಲ್ಲಿ ಏನಾಯ್ತು ಅನ್ನೋ ಪ್ರಶ್ನೆ ಇವತ್ತು ಇಡೀ ದೇಶದ ಮುಂದೆ ಇದೆ.
China rebuilding old air base in Bangladesh, ಇದಕ್ಕೆ ನಿಮ್ಮ ಉತ್ತರ ಏನು? No country stood with India during Operation Sindoor and there is growing anti India sentiment in Nepal. ನೇಪಾಳದ ಭಾರತದ ವಿರೋಧಿ ಒಂದು ಭಾವನೆಗಳು ಬರ್ತಾ ಇದೆ, ಇದು ಯಾಕೆ? ಇದು ನಿಮ್ಗೆ ಗೊತ್ತಾಗಿದೆಯಾ? ಇದು ಇದ್ರ ಬಗ್ಗೆ ನೀವು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಇದು ಪವನ್ ಖೇರಾ ಕೇಳಿದ ಪ್ರಶ್ನೆ. ಇಲ್ಲಿ ಇನ್ನೂ ಸಾಕಷ್ಟು ಪ್ರಶ್ನೆಗಳು ಅಂದ್ರೆ ಇಲ್ಲಿ ರಾಹುಲ್ ಗಾಂಧಿ ಅವರನ್ನ ಅವರ ಮುಕಂದರ್ ಕ ಇಲ್ಲಿ ಇನ್ನು ಪವನ್ ಖೇರಾ ಹೇಳ್ತಕ್ಕಂಥದ್ದು ಒಂದು ಹೇಳ್ತಾರೆ ಅವರು, ಒಂದು ಸಿನಿಮಾವನ್ನ ಉದಾಹರಣೆ ಕೊಟ್ಟು ಮುಕಂದರ್ ಕಾ ಸಿಕಂದರ್ ಅನ್ನೋ ಸಿನಿಮಾ ಮಾಡೋಕ್ಕೆ ಹೋಯ್ತು ಬಿಜೆಪಿ, ಆ ಬಿಜೆಪಿ ಹೋಯ್ತು, ಆದ್ರೆ ಆ ಬಿಜೆಪಿ ಸಿನಿಮಾ ಫ್ಲಾಪ್ ಆಗಿದೆ. ಆ ಫ್ಲಾಪ್ ಆಗಿ ಆ ಈಗ ಅದು ಏನಾಗಿದೆ ಅಂದ್ರೆ ಸರೆಂಡರ್, ನರೇಂದರ್ ಕಾ ನಾಮ್ ಸರೆಂಡರ್, ನಾಮ್ ನರೇಂದರ್ ಕಾಮ್ ಸರೆಂಡರ್ ಅಂತ ಅಂತ ಆಗಿದೆ. ಸೊ ಇದಕ್ಕೆ ನಾವಿಲ್ಲಿ ಆ ಗಮನಿಸ್ಬೇಕಾದದ್ದು ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸ್ಬೇಕಾದದ್ದು ಅಂತಂದ್ರೆ ಅಂದ್ರೆ ಈ ರೀತಿ ಯಾಕೆ ಯಾಕೆ ಹೀಗಾಯ್ತು, ಇದಕ್ಕೆ ಉತ್ತರ ಏನ್ ಕೊಡಿ ಅಂತ ಹೇಳಿ. ಮೋದಿ ಪ್ರಶ್ನೆ, ಮೋದಿಯನ್ನ ಪ್ರಶ್ನೆ ಮಾಡಿದ್ರೆ ದೇಶದ ಪ್ರಶ್ನೆ ಮಾಡಿದ್ರೆ ಆಗಲ್ಲ, ಮೋದಿಯನ್ನ ಪ್ರಶ್ನೆ ಮಾಡಿದ್ರೆ ಇಂಡಿಯನ್ ಆರ್ಮಿಯನ್ನ ಪ್ರಶ್ನೆ ಮಾಡ್ದ ಹಾಗಲ್ಲ. ಇಲ್ಲಿ ಪ್ರಶ್ನೆ ಮಾಡೋದು ಪ್ರಜಾಪ್ರಭುತ್ವ, ಪ್ರಶ್ನೆ ಕೇಳೋದು ಪ್ರಜಾಪ್ರಭುತ್ವ. ಆ ಪ್ರಶ್ನೆ ಉತ್ತರ ಕೊಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ, ಸರ್ಕಾರದ ಮುಖ್ಯಸ್ಥ ಆಗಿರ್ತಕ್ಕಂಥ ಪ್ರಧಾನಿಯ ಜವಾಬ್ದಾರಿ. ಆದ್ರೆ ಪ್ರಧಾನಿ ಆಗ್ಲಿ ಸರ್ಕಾರ ಆಗ್ಲಿ ಯಾರು ಕೂಡ ಆ ಉತ್ತರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಸೊ ಈ ಕೆಲಸ ಮಾಡ್ತಾ ಇರಲ್ದೇ ಇರೋದ್ರಿಂದ ಇಲ್ಲಿ ನಾವು ಮುಖ್ಯವಾಗಿ ಕೇಳ್ಬೇಕಾಗುತ್ತೆ, ಸರ್ಕಾರ ಕೇಳ್ತಾ ಇದೆ, ಸರ್ಕಾರ ಸರ್ಕಾರವನ್ನ ಕಾಂಗ್ರೆಸ್ ಪಾರ್ಟಿ ಕೇಳ್ತಾ ಇದೆ. ಸೊ ನೀವು ಯಾಕೆ ಹೀಗ್ ಮಾಡ್ತಾ ಇದ್ದೀರಾ? ಸೊ ನಿಮ್ ನಿಮ್ ಉತ್ತರ ಏನು, ನಿಮ್ಮ ಉತ್ತರ ಏನು ಅಂತ ಹೇಳಿ ಆ ಬಿಜೆಪಿಯನ್ನ ಪ್ರಧಾನಿ ನರೇಂದ್ರ ಮೋದಿಯನ್ನ ಪವನ್ ಖೇರಾ ಕೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಮೋದಿ ಗವರ್ಮೆಂಟ್ ಅಲ್ಲಿ policies within the country being run by trolls. ನಮ್ಮ ನೀತಿಗಳು ಹೇಗಾಗ್ತವೆ ಅಂದ್ರೆ ಟ್ರೋಲ್ ಟ್ರೋಲ್ ಆರ್ಮಿ ದೇಶ ನಡೆಸ್ತಾ ಇದೆ. ಫಾರಿನ್ ಪಾಲಿಸಿ ನಿರ್ಧಾರ ಮಾಡೋರು ಯಾರು? ಟ್ರೋಲ್ ಆರ್ಮಿ ನಿರ್ಧಾರ ಮಾಡ್ತಾ ಇದೆ. Outside the country is being run by person who has surrendered. ಒಳಗಡೆ ಫಾರಿನ್ ಪಾಲಿಸಿಯನ್ನ ಹ್ಯಾಂಡಲ್ ಮಾಡ್ತಕ್ಕಂಥ ಟ್ರೋಲ್ ಆರ್ಮಿ ಇಡೀ ದೇಶದ ಪಾಲಿಸಿಗಳನ್ನ within the country are being run by trolls and foreign policy outside the country run by one who surrendered. ಯಾರು ಸರೆಂಡರ್ ಆಗಿದ್ದಾರೆ ಅವರು ಅಲ್ಲಿ ಮಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಚೀನಾ ಏನಾಗ್ಲೇ ಹೇಳಿದೆ ಅಪ್ಗ್ರೇಡಿಂಗ್ ಏರ್ ಬೇಸ್, ಇದಕ್ಕೆ ನಿಮ್ಮ ಉತ್ತರ ಏನು ಅಂತ ಹೇಳಿ. The situation such that after Operation Sindoor Kuwait removed visa restrictions on Pakistan. Kuwait Pakistan ಮೇಲೆ ರೆಸ್ಟ್ರಿಕ್ಷನ್ ತೆಗೆದುಹಾಕಿದೆ, ಇದಕ್ಕೆ ನಿಮ್ಮ ಉತ್ತರ ಏನು? Kuwait has a twenty one percent Indian population, thirty thirty percent of workers in Kuwait are from India. ಅದರಲ್ಲಿ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನ ಇಂಡಿಯನ್ಸ್ ಕುವೈತ್ ಅಲ್ಲೇ ಇದ್ದಾರೆ. ಆದ್ರೂ ಕುವೈತ್ ಯಾಕೆ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ? But after Operation Sindoor and Trump's statement, Kuwait and Pakistan are signing M O U related to workers. ಈಗ ಮೂವತ್ ಜನ ಮೂವತ್ ಪರ್ಸೆಂಟ್ ಜನ ಇಂಡಿಯನ್ಸ್ ಇದ್ರಲ್ಲ, ಅದನ್ನ ಬಿಟ್ಬಿಟ್ಟು ಈಗ ಪಾಕ ಇದು ಆ ಕುವೈತ್ ಯಾಕೆ ಪಾಕಿಸ್ತಾನ ಜೊತೆ ವರ್ಕರ್ಸ್ ನ ಒಪ್ಪಂದ ಮಾಡ್ಕೊತಾ ಇದೆ? This is Narendra Narendra Modi surrender policy. So ನಮ್ಮ ಎಲ್ಲ ಜಾಗವನ್ನ ಪಾಕಿಸ್ತಾನಕ್ಕೆ ಕೊಡ್ಲಾಗ್ತಾ ಇದೆ, ಪಾಕಿಸ್ತಾನನ ಬೆಳೆಸಲಾಗ್ತಾ ಇದೆ. ಸೊ ಇದಕ್ಕೆ ನಿಮ್ ಉತ್ತರ ಏನು ಅಂತ.
ಅಪ್ ಸಿಂಧೂರ ಸಿಂಧೂರ ನಂತರ, ಸಿಂಧೂರ ಆಪರೇಷನ್ ನಂತರ ಕುವೈತ್ ಪಾಕಿಸ್ತಾನ್ ಸೈನಿಂಗ್ ಆಗಿದ್ದಕ್ಕೆ ನಿಮ್ಮ ಉತ್ತರ ಏನು? Brave army, brave country, the entire opposition, ಇಡೀ ದೇಶ ಧೈರ್ಯಶಾಲಿ, ಇಡೀ ಸೈನ್ಯ ಧೈರ್ಯಶಾಲಿ. ಈ ಎಲ್ಲ ವಿರೋಧ ಪಕ್ಷ ನಿಮ್ಗೆ ಒಂದೇ ಒಂದು ವಿರೋಧ ಇಲ್ಲ, ನೀವೇನ್ ಬೇಕು ಮಾಡಿ ಅದನ್ನ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ನಾವ್ ಯಾರು ಪ್ರಶ್ನೆ ಮಾಡಲ್ಲ ಅಂತ ಹೇಳಿದ್ರು, ಸಾಕಷ್ಟು ಬಾರಿ ಹೇಳಿದ್ರು. But the prime minister came in knee came on his knees under the pressure of America. His decision surprised everyone. That is why it is said Narendra is surrender. Narendra is name Narendra com surrender. ಇದು ಕಾಂಗ್ರೆಸ್ ಇವತ್ತು ಮಾಡ್ತಾ ಇರ್ತಕ್ಕಂಥ ದಾಳಿ. ಈ ದಾಳಿ ಅಂದ್ರೆ ವಾಗ್ದಾಳಿ, ವಾಗ್ದಾಳಿಯನ್ನ ಮಾಡ್ತಾ ಇದೆ. ಇದಕ್ಕೆ ಉತ್ತರ ಏನು? ಇದಕ್ಕೆ ಉತ್ತರ ಏನು? ಇದಕ್ಕೆ ಬಿಜೆಪಿ ಏನು ಉತ್ತರ ಕೊಡ್ತಾ ಇದೆ? ಇಲ್ಲಿ ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ ಅವರು. ಅವ್ರು ಬರೀ ರಾಹುಲ್ ಗಾಂಧಿಯನ್ನ ತಿರುಗಿ ರಾಹುಲ್ ಗಾಂಧಿಯ ಟೀಕೆ ಮಾಡ್ತಕ್ಕಂಥದ್ದು, ತಿರ್ಗಾ ಒನ್ಸ್ ಅಗೇನ್ ಅವರ ಹಳೆಯ ಬೇರೆ ಬೇರೆ ಫೋಟೋಗಳನ್ನ ಹಾಕಿ ತೋರಿಸ್ತಕ್ಕಂಥದ್ದು, ಚೀನಾಗ್ ಹೋಗಿದ್ರು, ಚೀನಾಗ್ ಸರೆಂಡರ್ ಆಗಿದ್ರು ಅಂತ ಹೇಳ್ತಕ್ಕಂಥದ್ದು, ಆ ಇದೆಲ್ಲವನ್ನು ಕೂಡ ಅವರು ಹೇಳ್ತಾರೆ. ಸೊ ಇದಕ್ಕೆ ಉತ್ತರ ಅಲ್ಲ ಇದು, ಇದು ಉತ್ತರ ಅಲ್ಲ. ಸೊ ಈ ಉತ್ತರ, ಇದಕ್ಕೆ ಉತ್ತರ ಏನು? ಉತ್ತರ ಕೊಡ್ಬೇಕಾಗಿತ್ತು, ಕೊಡೋದಿಲ್ಲ. ಸೊ ಯಾವ ಉತ್ತರವನ್ನ ಕೊಡ್ತಾರೆ, ಏನು ಉತ್ತರ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಪವನ್ ಖೇರಾ ಯಾವ ಪ್ರಶ್ನೆಗಳಿಗೂ ಕೂಡ ಅವರು ಉತ್ತರ ಕೊಡ್ತಾ ಇಲ್ಲ. ಸೊ ಯಾವಾಗ ಕೊಡ್ತಾರೆ? ಟ್ರೋಲ್ ಆರ್ಮಿಯನ್ನ ಟ್ರೋಲ್ ಆರ್ಮಿಯನ್ನ ಇಟ್ಕೊಂಡು ಏನಾದ್ರು ಸರ್ಕಾರ ನಡೆಸಕ್ ಹೋದ್ರೆ ಹೀಗೆ ಆಗುತ್ತೆ. ಟ್ರೋಲ್ ಆರ್ಮಿಯಿಂದ ಸರ್ಕಾರ ನಡೆಸಕ್ ಹೋದ್ರೆ ಹೀಗೆ ಆಗೋದು. ಟ್ರೋಲ್ ಆರ್ಮಿಗಳು ಸರ್ಕಾರವನ್ನ ಯಾವ ಮಟ್ಟಕ್ಕೆ ಸಿಕ್ಸಿವೆ, ಕೊನೆಗೆ ಅವರು ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ಆ C C D S chief defence secretary ಅವರನ್ನೇ ಟೀಕೆ ಮಾಡ್ತಾರೆ, ಮತ್ತು ವಿದೇ ನಮ್ಮ ದೇಶದ ವೀರ ಯೋಧರನ್ನ ಟೀಕೆ ಮಾಡ್ತಾರೆ, ಮತ್ತು ಮಿಸ್ತ್ರಿ ವಿದೇಶಾಂಗ ಕಾರ್ಯದರ್ಶಿ ಅವರನ್ನ ಟೀಕೆ ಮಾಡ್ತಾರೆ. ಇದು ನಮ್ಮ ದೇಶದ ಹಣೆ ಬರಹ. ಸೊ ಈ ಹಣೆ ಬರಹ ನಿರ್ಧರಿಸ್ತಾರೆ ಯಾರು ಅಂದ್ರೆ ಟ್ರೋಲ್ ಆರ್ಮಿ. ಈ ಟ್ರೋಲ್ ಆರ್ಮಿ ಸಾಕ್ತಾರವ್ರು ಯಾರು? ನರೇಂದ್ರ ಮೋದಿ. ನರೇಂದ್ರ ಮೋದಿ ದುಡ್ಡು ಕೊಡ್ತಾರೆ ಯಾರು? ಕ್ರೋನಿ ಕ್ಯಾಪಿಟಲಿಸ್ಟ್ಗಳು. ಯಾರು ಯಾರು ಅಂದ್ರೆ ಕ್ರೋನಿ ಕ್ಯಾಪಿಟಲಿಸ್ಟ್ ಅದಾನಿ, ಅಂಬಾನಿ. ಇವರಿಬ್ರು ದುಡ್ಡು ಇರ್ತಕ್ಕಂಥದ್ದೇ ಟ್ರೋಲ್ ಆರ್ಮಿ ಸಾಕೋದಕ್ಕೆ. ಈ ಟ್ರೋಲ್ ಆರ್ಮಿ ಯಾರೇ ಮಾತನಾಡಿದ್ರು, ನೀವು ಯಾರೇ ಮಾತಾಡಿದ್ರು ನಿಮ್ಮನ್ನ ದೇಶದ್ರೋಹಿ ಎನ್ನುತ್ತೆ, ನಿಮ್ಮನ್ನ ಇಲ್ಲಿಂದ ಈ ದೇಶದ ಓಡಿಸಿ ಎನ್ನುತ್ತೆ, ಮತ್ತು ನಿಮ್ಮ ವಿರುದ್ಧ ನಿರಂತರವಾಗಿ ನಿಮ್ಮ ವೈಯಕ್ತಿಕ ನಿಮ್ ಟಾರ್ಗೆಟ್ ಮಾಡ್ತಾ ಹೋಗುತ್ತೆ. ಇದು ಆಂಟಿ ಇಂಡಿಯಾ ಸೆಂಟಿಮೆಂಟ್ ನೇಪಾಳದಲ್ಲಿ ಜಾಸ್ತಿ ಆಗ್ತದೆ. What is surrender policy? Narendra Modi could not stop I M F loan. ನೋಡಿ, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಇದು, ಗಮನಿಸ್ಬೇಕು. ಇದ್ರ ಬಗ್ಗೆ ಇನ್ನೂ ನಾನು ವಿಸ್ತೃತವಾದ ಒಂದು ವರದಿಯನ್ನು ಕೊಡ್ತೀನಿ. I M F loan, the same I M F loan ಅನ್ನ ತಡೆಯಕ್ ಆಗ್ಲಿಲ್ಲ ಅವರು ಪಾಕಿಸ್ತಾನ. ಇಡೀ ಇವರೆಲ್ಲ ಇದು ಒಂದು ಭಯೋತ್ಪಾದಕ ರಾಷ್ಟ್ರ, ಭಯೋತ್ಪಾದಕರಿಗೆ ಇದು ತರಬೇತಿ ಕೊಡ್ತಾ ಇದೆ, ಭಯೋತ್ಪಾದಕರನ್ನ ಸಾಕ್ತಾ ಇದೆ, ಇದಕ್ಕೆ ದುಡ್ಡು ಕೊಡಬೇಡಿ ಅಂತ ಹೇಳಿದ್ರು ಕೂಡ I M F, Indian Monetary Fund ದುಡ್ಡು ಕೊಡ್ತು. The same A D B bank, ಅದೇ Asian Development Bank whose chief met ಮೂರನೇ ತಾರೀಕು, ಜೂನ್ ಒಂದನೇ ತಾರೀಕು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ತಾರೆ.
ನರೇಂದ್ರ ಮೋದಿಯನ್ನು ಭೇಟಿ ಮಾಡ್ತಾರೆ, ಕೈ ಮುಗಿದು ಅವರು ಕುತ್ಕೋತಾರೆ ನರೇಂದ್ರ ಮೋದಿ. ನಂತರ ಜೂನ್ ಮೂರನೇ ತಾರೀಕು ನಿನ್ನೆ ಪಾಕಿಸ್ತಾನಕ್ಕೆ ಎಂಟು ನೂರು ಮಿಲಿಯನ್ ಡಾಲರ್ ಪಾಕಿಸ್ತಾನಕ್ಕೆ A D B Asian Development Bank ದುಡ್ಡು ಕೊಡುತ್ತೆ. ಅಂದ್ರೆ ಏನಿದು ಅರ್ಥ? ಇದರ್ಥ ಏನು? ಇಡೀ ನಮ್ ನಮ್ಮ ದೇಶದ ಬಗ್ಗೆ, ಪಾಕಿಸ್ತಾನದ ಟೆರರಿಸಂ ಬಗ್ಗೆ ನಾವೆಲ್ಲ ಕಡೆ ನಮ್ಮ ಫಾರಿನ್ ಡೆಲಿಗೇಟ್ಸ್, ನಮ್ಮ ಡೆಲಿಗೇಟ್ಸ್ ನ ಕಳಿಸಿದೀವಿ, ಕಳಿಸಿ ಹೇಳ್ತಾ ಇದೀವಿ ಪಾಕಿಸ್ತಾನ ಒಬ್ಬ ಭಯೋತ್ಪಾದಕ ರಾಷ್ಟ್ರ, ಭಯೋತ್ಪಾದಕ ಸಾಕ್ತಾ ಇದೆ ಎಲ್ಲ ಕಡೆ ನಾವು ಹೇಳ್ತಾ ಇದಾರೆ, ನಿಯೋಗಗಳು ಹೋಗಿದ್ದಾವೆ. ಸ್ವತಃ ಪ್ರಧಾನಿ Narendra Modi A D B A D B C E ನ ಭೇಟಿಯಾಗಿದ್ದಾರೆ. ಸಿಇಒ ನ ಚೀಫ್ ಅವರನ್ನ ಭೇಟಿ ಮಾಡಿದ್ರು ಕೂಡ ಅವರು ಮೂರು ಎರಡೇ ದಿನಲ್ಲಿ ಭೇಟಿಯಾದ ಎರಡೇ ದಿನದಲ್ಲಿ ಎಂಟುನೂರು ಮಿಲಿಯನ್ ಡಾಲರ್ನ ಪಾಕಿಸ್ತಾನ ಕೊಡ್ತಾರೆ ಅಂತಂದ್ರೆ ಏನರ್ಥ? ಅಂದ್ರೆ ನಾವು ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ಯೂರ್ ಆಗ್ತಾ ಇದೀವಾ? ಪಾಕಿಸ್ತಾನ ಟೆರರಿಸ್ಟ್ ದೇಶ, ಪಾಕಿಸ್ತಾನ ಟೆರರಿಸ್ಟ್ ಸಾಕ್ತಾ ಇದೆ, ಇಂಡಿಯಾದ ಮೇಲೆ ಟೆರರಿಸಂ ಮಾಡ್ತಾ ಇದೆ ಅಂತ ಹೇಳಿ ನಾವು ಕನ್ವಿನ್ಸ್ ಮಾಡೋದ್ರಲ್ಲಿ ಸೋತಿದೀವಾ? ಅಥವಾ ಅದು ಈ ಪಾಲಿಸಿಗಳೇನು ಅಂದ್ರೆ ನರೇಂದ್ರ ಮೋದಿ ಹೇಳೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ? ಯಾರು ಹೇಳಿದ್ರೆ ಇವ್ರಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶಗಳಿಗೆ, ಸಂಸ್ಥೆಗಳಿಗೆ ಪಾಕಿಸ್ತಾನಕ್ಕೆ ನೆರವು ಕೊಡೋದು ನಿಲ್ಲಿಸ್ಬೇಕು ಅನ್ನೋದು ಅರ್ಥ ಆಗುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅಂದ್ರೆ ಈ ಈ ಸ್ಥಿತಿ ಬಂದಿದೆ ಅಂದ್ರೆ ಕಾರಣ ನಮ್ಮ ಪ್ರಧಾನಿ, ಹೇಡಿ ಪ್ರಧಾನಿ, ಹೇಡಿ ಪ್ರಧಾನಿ ಈ ರೀತಿ ಹೇಳ್ತಾ ಇದಾರೆ Pawan Khera. The army of this country is strong. ಈ ದೇಶದ ಸೈನ್ಯ ಬಲಶಾಲಿಯಾಗಿದೆ, ಈ ದೇಶ ಶಕ್ತಿಶಾಲಿಯಾಗಿದೆ. But prime minister but prime minister and the cabinet of the country are cowards. ಈ ದೇಶದ ಪ್ರಧಾನಿ, ಈ ದೇಶದ ಸಚಿವ ಸಂಪುಟ, ಈ ದೇಶದ ಸಚಿವರು ಹೇಡಿಗಳು. ಸೊ ಅವರಿಂದ ನಮ್ಗೆ ಈ ದೇಶ ಈ ರೀತಿ ಈ ರೀತಿಯ ಒಂದು ಸಮಸ್ಯೆಗೆ ನಾವು ಸಿಲುಕೊಳ್ತಾ ಇದೀವಿ ಅಂತ ಹೇಳಿ ಪವನ್ ಖೇರಾ ಹೇಳ್ತಾರೆ. ಸೊ ಈ ಪವನ್ ಖೇರಾ ಹೇಳೋದಕ್ಕೆ ಆ ಒಂದು ಹೇಳೋ ಒಂದು ಮಾತುಗಳನ್ನ ಬಿಜೆಪಿ ಹೇಗ್ ತಿರುಗೇಟ್ ಕೊಡುತ್ತೆ ಮತ್ತು ಯಾವ ರೀತಿ ಒಂದು ಸಮಸ್ಯೆಗಳನ್ನ ಇಲ್ಲಿ ಸಾಲ್ವ್ ಮಾಡುತ್ತೆ ಅಂತ ಕೂಡ ನಾವು ಕಾದ್ ನೋಡೋಣ. ಇನ್ನು ಕರ್ನಾಟಕಕ್ಕೆ ಜೆ ಪಿ ನಡ್ಡಾ ಬಂದಿದ್ದಾರೆ. ಜೆ ಪಿ ನಡ್ಡಾ ಬಂದ್ರೆ ಏನಾಯ್ತು ಏನಾಯ್ತು ಅಂತ ಹೇಳ್ತೀನಿ ನಿಮ್ಗೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಇನ್ನೊಂದು ವಿಶೇ ವಿಶ್ಲೇಷಣೆ ಮತ್ತು ವಿಶೇಷ ಮಾಹಿತಿಗಳನ್ನ ಕೊಡ್ತೀವಿ. ಮತ್ತು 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 ಮುಖ್ಯವಾಗಿ R C B R C B ವಿಜಯೋತ್ಸವನ ಕರ್ನಾಟಕ ಆಚರಿಸ್ತಾ ಇದೆ, ಮೆರವಣಿಗೆ ಕೂಡ ಮಾಡ್ತಾ ಇದೆ. ನೋಡೋಣ, ಅದರಲ್ಲೂ ಕೂಡ ಒಂದು ಮಹತ್ವದ ಸುದ್ದಿ ನಿಮ್ಮ ಮುಂದೆ ಇದೆ. ಇವತ್ತು ಕೆಲವು ಮಹತ್ವದ ಸುದ್ದಿಗಳು ನಿಮ್ಗೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡಿ. ನಮ್ಮ ಎಲ್ಲ ವಿಡಿಯೋಗಳನ್ನ, ನ್ಯೂಸ್ ವಿವರಣೆಗಳನ್ನ, ಬ್ರೇಕಿಂಗ್ ಅಪ್ಡೇಟ್ಸ್ಗಳನ್ನ ಮತ್ತು ವಿಶೇಷ ಸ್ಟೋರಿಗಳನ್ನ, ಕನ್ನಡ ಶಾಲೆಗಳನ್ನ ಉಳಿಸುವ ಅಭಿಯಾನವನ್ನ ಸಪೋರ್ಟ್. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.